ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದ, ಎಲ್ಲವನ್ನೂ ಸಂಹರಿಸ್ತಕ್ಕಂಥವನು ನಾನೇ, ಪುನಃ ಎಲ್ಲವನ್ನೂ ಉತ್ಪತ್ತಿ ಮಾಡುವವನು ನಾನೇ, ಹಾಗೂ ಸ್ತ್ರೀಯರಲ್ಲಿ ಇರ್ತಕ್ಕಂಥ ಕೀರ್ತಿ, ಸಂಪತ್ತು, ಸ್ಮೃತಿ, ವಾಕು, ಮೇಧಾಶಕ್ತಿ ಎಲ್ಲವೂ ನಾನೇ ಅಂತ ಹೇಳಿದ. ಮತ್ತೆ ಮುಂದುವರೆದು 35, 36ನೇ ಶ್ಲೋಕಗಳಲ್ಲಿ ಏನನ್ನು ಹೇಳ್ತಾನೆ ಅಂತ ನೋಡೋಣ. ಬೃಹತ್ಸಾಮ ತಥಾ ಸಾಮ್ನಾಂ ಗಾಯತ್ರಿ ಛಂದಸಾಮಹಂ ಮಾಸಾನಾಂ ಮಾರ್ಗಶೀರ್ಷೋಹಂ ಋತೂನಾಂ ಕುಸುಮಾಕರಃ ಅಂತ ಹೇಳಿದ. ಇನ್ನು ಏನೇನು ತನ್ನಲ್ಲಿ ಅಡಗಿದೆ ಅನ್ನುವಂಥದ್ದನ್ನು ಮುಂದುವರೆದು ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ. ಸಾಮವೇದದಲ್ಲಿ ಬೃಹತ್ ಸಾಮ ನಾನು, ಮತ್ತು ಛಂದಸ್ಸುಗಳಲ್ಲಿ ಗಾಯತ್ರಿ ನಾನು, ಮಾಸಗಳಲ್ಲಿ ಮಾರ್ಗಶೀರ್ಷ ನಾನು, ಋತುಗಳಲ್ಲಿ ವಸಂತ ಋತು ನಾನು ಅಂತ ಹೇಳಿದ. ಈ ಸಾಮವೇದ ನಾನೇ ಅಂತ ಈ ಹಿಂದೆ ಆಗಲೇ ಹೇಳಿದ್ದ, ಹಿಂದಿನ ಅಧ್ಯಾಯದಲ್ಲಿ ಒಂದು ಕಡೆ. ಆ ಸಾಮವೇದದಲ್ಲಿ ಮತ್ತೆ ಬೃಹತ್ ಸಾಮ ಅಂತಕ್ಕಂಥದ್ದು ಒಂದು ಭಾಗ ಇದೆ. ಆ ಬೃಹತ್ ಸಾಮ ಅನ್ನುವಂಥದ್ದು ಅತ್ಯಂತ ಮಧುರವಾದದ್ದು ಮತ್ತು ಮಹತ್ತರವಾದದ್ದು. ಅಂತ ಬೃಹತ್ತಾದ ಆ ಭಾಗ ಬೃಹತ್ ಸಾಮ, ಹೆಸರೇ ಬೃಹತ್ತಾದ ಸಾಮಗಾನ. ಆ ಸಾಮವೇದವನ್ನು ಗಾನದ ರೂಪದಲ್ಲಿ ಹಾಡುವಂಥದ್ದು. ಅಂತಹ ಬೃಹತ್ ಸಾಮ ನಾನೇ. ಛಂದಸ್ಸುಗಳಲ್ಲಿ ಗಾಯತ್ರಿ ಛಂದಸ್ಸು ನಾನು. ಗಾಯತ್ರಿ ಮಂತ್ರ ಅಂತಕ್ಕಂಥದ್ದು ಒಂದು ಛಂದಸ್ಸು. ಛಂದಸ್ಸುಗಳ ಬೇರೆ ಬೇರೆ ರೀತಿಗಳಲ್ಲಿ ಈ ಗಾಯತ್ರಿ ಛಂದಸ್ಸು ಅಂತಕ್ಕಂಥದ್ದು ಒಂದು ಬಹಳ ಮುಖ್ಯವಾದ್ದು. ಈ ಗಾಯತ್ರಿ ಮಂತ್ರ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಬಹಳ ಮುಖ್ಯವಾದ್ದು. ಎಲ್ಲ ಹಿಂದೂಗಳಿಗೂ ಅಥವಾ ಯಾರು ಒಂದು ಧಾರ್ಮಿಕ ಪರಂಪರೆಯಲ್ಲಿ ಒಂದು ಜಪ ಅನ್ನುವಂಥದ್ದನ್ನು ಕಲಿಬೇಕೋ ಆ ಗಾಯತ್ರಿ ಮಂತ್ರದ ಜಪವನ್ನು ಮಾಡೋದು ಶ್ರೇಷ್ಠ ಅಂತ ಹೇಳ್ತಾರೆ. ಅಂತ ಗಾಯತ್ರಿ ಛಂದಸ್ಸು ನಾನು. ಹಾಗೂ ರಾಗ ತಾಳ ಇದಕ್ಕೆ ತಕ್ಕಂತೆ ಇರುವಂಥದ್ದು ಅದು ಆ ಛಂದಸ್ಸು ಅಂದ್ರೆ ಅರ್ಥ. ಅದು ಗಾಯತ್ರಿ ಛಂದಸ್ಸು ಹಾಗಿರುವ ಅದು ನಾನೇ ಎಂದ. ಮಾಸಗಳಲ್ಲಿ ಮಾರ್ಗಶೀರ್ಷ ನಾನು ಅಂತ ಹೇಳ್ತಾ ಇದ್ದಾನೆ. ಮಾರ್ಗಶೀರ್ಷ ಮಾಸಕ್ಕೆ ತುಂಬ ಪ್ರಾಮುಖ್ಯತೆ ಇದೆ.
ಅದು ಈ ಭಗವದ್ಗೀತೆಯನ್ನು ಬೋಧಿಸಿರುವಂಥದ್ದು ಕೂಡ ಮಾರ್ಗಶಿರ ಮಾಸದಲ್ಲೇ ಬರುವಂಥದ್ದು. ಮಾರ್ಗಶಿರ ಶುಕ್ಲ ಪಕ್ಷದ ಏಕಾದಶಿಯ ದಿನ ಗೀತಾ ಜಯಂತಿ ಅಂತ ಆಚರಿಸ್ತೀವಿ. ಅವತ್ತೇ ಭಗವದ್ಗೀತೆಯನ್ನು ಶ್ರೀಕೃಷ್ಣ ಬೋಧಿಸಿದ್ದು ಅಂತ ಹೇಳುತ್ತೆ ನಮಗೆ. ಆದ್ದರಿಂದ ಆ ಮಾರ್ಗಶಿರ ಮಾಸ ನಾನು, ಹಾಗೂ ಋತುಗಳಲ್ಲಿ ವಸಂತ ಋತು ನಾನು. ಯಾಕೆಂದರೆ ಎಲ್ಲ ಋತುಗಳಿಗಿಂತ ವಸಂತ ಋತುವಿಗೆ ತುಂಬ ಪ್ರಾಮುಖ್ಯತೆ ಇದೆ. ಯಾಕೆಂತಂದರೆ ಆಹ್ಲಾದಕರವಾದಂಥ ವಾತಾವರಣ, ಚಳಿ ಹೊರಟೋಗಿರುತ್ತೆ, ಬಿಸಿಲು ಬರ್ತಾ ಇರುತ್ತೆ, ಗಿಡ ಮರಗಳಲ್ಲೆಲ್ಲ ಹೊಸ ಚಿಗುರು ಹೊಡೆದಿರುತ್ತೆ, ಪ್ರಕೃತಿ ಅತ್ಯಂತ ರಮಣೀಯವಾಗಿರುತ್ತೆ. ಆದ್ದರಿಂದ ಅಂಥ ವಸಂತ ಋತು ನಾನು ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು, ದ್ಯೂತಂ ಛಲಯತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ ಜಯೋಸ್ಮಿ ವ್ಯವಸಾಯೋಸ್ಮಿ ಸತ್ವಂ ಸತ್ವವತಾಮಹಂ ಅಂತ ಹೇಳ್ತಾ ಇದ್ದಾನೆ. ಈ ಮೋಸ ಮಾಡಿ ಆ ಕೃತ್ಯದಲ್ಲಿ, ಮೋಸ ಕೃತ್ಯದಲ್ಲಿ ಜೂಜು ಅನ್ನುವಂಥದ್ದಕ್ಕೆ ಬಹಳ ಹೆಸರಿದೆ. ಎಲ್ಲದಕ್ಕಿಂತ ಜೂಜಿನಲ್ಲಿ ಮೋಸ ಮಾಡೋದು ಹೆಚ್ಚು ಅಂತ ಬೇರೆಯವಕ್ಕಿಂತ. ಅನೇಕ ವ್ಯವಹಾರಗಳಲ್ಲಿ ಮಾಡೋದುಂಟು, ಜೂಜಿನಲ್ಲಿ ಹೆಚ್ಚು. ಆ ತೇಜಸ್, ಆ ಒಂದು ಜೂಜಿನ ಮೋಸ ಮಾಡುವಂಥ ಒಂದು ಕೃತ್ಯ ನಾನು ಅಂತ ಹೇಳ್ತಾ ಇದ್ದಾನೆ. ಮತ್ತು ತೇಜಸ್ವಿಗಳಲ್ಲಿ ತೇಜಸ್ಸು ನಾನು, ಜಯ ಅನ್ನುವಂಥದ್ದು ನಾನು, ಪ್ರಯತ್ನಗಳಲ್ಲಿ ಬಲ ಕೊಡ್ತಕ್ಕಂಥದ್ದು ನಾನು, ಮತ್ತು ಸಾತ್ವಿಕರಲ್ಲಿ ಇರ್ತಕ್ಕಂಥ ಸತ್ವಗುಣವೂ ನಾನು ಅಂತ ಹೇಳಿದರು. ಇಲ್ಲಿ ಸ್ವಲ್ಪ ಗೊಂದಲ. ಜೂಜಾಟದಲ್ಲಿ ಮೋಸ ಮಾಡುವವನೇ ಗೆಲ್ಲುವಂಥದ್ದು, ಮೋಸ ಮಾಡಿ ಗೆಲ್ಲುವಂಥದ್ದು ಜೂಜಿನಲ್ಲಿರ್ತಕ್ಕಂಥ ಒಂದು ಕುಚೋದ್ಯ, ಒಂದು ಕೆಟ್ಟ ಪದ್ಧತಿ. ಆ ಗೆಲ್ಲುವಂಥವನು ಏನಿದ್ದಾನೆ ಮೋಸ ಮಾಡಿ, ಅವನಲ್ಲಿ ಒಂದು ಜಾಣತನ ಇರಬೇಕು. ಇಲ್ಲದೆ ಹೋದ್ರೆ ಅವನೇನು ಗೆಲ್ಲಲ್ಲ. ಅವನಲ್ಲಿರ್ತಕ್ಕಂಥ ಆ ಜಾಣತನವೂ ನಾನೇ ಅಂತ. ಮತ್ತು ಭಗವಂತ ಅಂತ ಜೂಜಾಟದ ಜಾಣತನವನ್ನು ಯಾಕೆ ಕೊಡ್ತಾನೆ ಅಂದರೆ ಮುಂದೆ ಅವನನ್ನು ಕತ್ತರಿಸೋಕ್ಕೆ, ಎಲ್ಲಿ ಕತ್ತರಿಸ್ಬೇಕೋ ಅಲ್ಲಿ ಕತ್ತರಿಸೋಕ್ಕೆ. ಈಗ ಕೌರವರು ಪಾಂಡವರನ್ನ ಜೂಜಾಟದಲ್ಲಿ ಮೋಸದಿಂದ ಗೆದ್ದರು, ಆಮೇಲೆ ಅವ್ರನ್ನೆಲ್ಲ ಕತ್ತರಿಸಿದ. ಹಾಗಾದರೆ ಯಾಕೆ ಪಾಂಡವರಿಗೆ ಗೆಲುವನ್ನು ತಂದುಕೊಟ್ಲಿಲ್ಲ ಅಂದರೆ, ಅವರು ಪಾಂಡವರು ಯಾರು ಕೃಷ್ಣನನ್ನು ಕೇಳಲೇ ಇಲ್ಲ. ಕಟ್ಟಕಡೆಯಲ್ಲಿ ದ್ರೌಪದಿಯನ್ನೂ ಜೂಜಿನಲ್ಲಿಟ್ಟು ಸೋತಾಗ ಆಕೆಯ ಮಾನಹರಣ ಆಗುವಂಥ ವಸ್ತ್ರಾಪಹರಣದ ಸಂದರ್ಭ ಬಂದಾಗ ಆಕೆ ಶ್ರೀಕೃಷ್ಣನನ್ನು ಪ್ರಾರ್ಥಿಸಿದಳು. ಆಕೆಯ ಪ್ರಾರ್ಥನೆಗೆ ಬಂದು ವಸ್ತ್ರಾಂಬರವನ್ನು, ಒಂದು ಅಕ್ಷಯಾಂಬರವನ್ನು ಕೊಟ್ಟ.
ಪ್ರಾರ್ಥನೆ ಮಾಡಿದರೆ ಭಗವಂತ ಕೇಳುವಂಥದ್ದು. ಇವ್ರು ಯಾರು ಪಾಂಡವರು ಪ್ರಾರ್ಥನೆ ಮಾಡಲೇ ಇಲ್ಲ. ಅವರಿಗೆ ಶ್ರೀಕೃಷ್ಣ ಭಗವಂತ ಅನ್ನೋದು ಗೊತ್ತಿಲ್ಲ ಮೊದಲು. ಆದ್ದರಿಂದ ಅವರು ಸೋತರು. ಮುಂದೆ ಮೋಸ ಮಾಡಿ ಗೆದ್ದಂಥ ಪಾಂಡವರೆಲ್ಲ ಹತರಾದರು. ಶ್ರೀಕೃಷ್ಣನ ಒಂದು ಮಾಯಾ ಜಾಲದಿಂದ ಪಾಂಡವರ ಕಡೆಯಿಂದ, ವಿಶೇಷವಾಗಿ ಅರ್ಜುನ ಭೀಮಾದಿಗಳ ಕಡೆಯಿಂದ ಅವರೆಲ್ಲ ಹತರಾದರು. ಆಮೇಲೆ ತೇಜಸ್ಸು ಅನ್ನುವಂಥದ್ದು ಅವನ ಒಬ್ಬನ ಮುಖವನ್ನು ನೋಡಿದಾಗ ಅವನಲ್ಲಿ ತೇಜಸ್ಸು ಎಂಥದ್ದು ಅಂತ ಗೊತ್ತಾಗುತ್ತೆ. ಬ್ರಹ್ಮ ತೇಜಸ್ಸು, ಕ್ಷತ್ರಿಯ ತೇಜಸ್ಸು ಇವೆಲ್ಲ ಗೊತ್ತಾಗುತ್ತೆ. ಅಂಥ ತೇಜಸ್ವಿಗಳಲ್ಲಿ ನಾನು ತೇಜಸ್ಸು. ಕಷ್ಟಪಟ್ಟು ದುಡಿಯುವಂಥವರಿಗೆ ಜಯ ತಂದು ಕೊಡ್ತಕ್ಕಂಥವನು ನಾನೇ. ಸತ್ವಗುಣವನ್ನು ಉಂಡಂಥ ಸಾತ್ವಿಕ ಬುದ್ಧಿಯುಳ್ಳವನಲ್ಲಿರ್ತಕ್ಕಂಥ ಸತ್ವಗುಣವೂ ನಾನೇ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.